ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಡ್ರಿ ಅಂತ. ನೀವು ಅಂತಿರ್ಬೇಕೆಲ್ಲ, ಏನು ಸ್ವಾಮಿ ಇಟ್ಟೈತಿ ಈಗ ಇಟ್ಟದನು ಇವಂದಂತ ಅಂತಿರ್ಬೇಕು ನೀವು. ಕಾಲು ಮುಟ್ಟಿ ನಮಸ್ಕಾರ ಯಾಕೆ ಮಾಡಬಾರ್ದು ಅಂದ್ರೆ ಭಾಳ ಚಲೋ ಅರ್ಥ ಐತೆ ಅದ್ರೊಳಗೆ. ಸಿದ್ದೇಶ್ವರ ಅಪ್ಪರಿಗೆ ಕಾಕಂಡಿಕಿ ಒಳಗೆ ಪ್ರವಚನ ನಡೆದಿತ್ತು. ಸಿದ್ದೇಶ್ವರ ಅಪ್ಪರಿಗೆ ಅವರು ಸಾಮಾನ್ಯವಾಗಿ ಯಾರಿಗೂ ಉತ್ತರ ಕೊಡ್ತಿದ್ದಿಲ್ಲ. ಯಾಕಂದ್ರೆ ಅವ್ರು ಒಂದೇ ಮಾತು ಹೇಳೋರು, ಅಷ್ಟು ದೊಡ್ಡವನ ಅಲ್ಲೋ, ಉತ್ತರ ತಿಳ್ಕೊಳ್ಳುವಷ್ಟು ದೊಡ್ಡವನ ಅಲ್ಲ. ಮತ್ತು ನಾವು ಹಿಂದೆ ಸುಮ್ಮನೆ ಅವತ್ತು ಒಂದು ಕಾರ್ಯಕ್ರಮದ ಆಹ್ವಾನಕ್ಕೆ ನಾನು ಹೋದವ, ನಾನೇನು ಅವ್ರ ಅಪ್ಪರನ್ನ ಯಾವತ್ತೂ ಒಂದು ಒಂದು ಬೇಡ ಎರಡು ಸಲ ನೋಡಿದ್ದೀನಷ್ಟೇ. ಒಂದು ಹುಡುಗ ಬಂದು ಅಪ್ಪರಿಗೆ ಕೇಳ್ದ, ಅಲ್ರಿ ಅಪ್ಪರ, ಜಗತ್ನಾಗ ಎಲ್ಲರೂ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊತಾರ, ನೀವ್ಯಾಕೆ ಪಾದ ಮುಟ್ಟಿ ನಮಸ್ಕಾರ ಮಾಡೋದಿಲ್ಲ? ಅಂದ್ರೆ ನಿಮ್ಮ ಪಾದ ನಾವು ಮುಟ್ಟಿದ್ರ ನಿಮ್ಮ ಪಾದ ಏನಾರ ಹೊಲಸಾಗ್ತದನು ಅಂತ ಸಿದ್ದೇಶ್ವರಪ್ಪರಿಗೆ ಒಂದು ಹುಡುಗ ಕೇಳ್ದ. ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು, ಹಂಗಲ್ಲಪ್ಪ ಬಾನಿ ಅಂತ. ಅವ್ರು ಅವ್ರ ಮಂದ್ಯಾಗ ಒಟ್ಟ ಜಾಸ್ತಿ ಚರ್ಚೆ ಮಾಡ್ತಿರ್ಲಿಲ್ಲ. ಒಳಗಡೆ ಅಧ್ಯಯನ ಕೇಂದ್ರ ಅಂತ ಬರುವ ಸ್ವಾಮಿಗಳು ನಮಗೆಲ್ಲ ಉಪನಿಷತ್ತು ಪಾಠ ಮಾಡ್ತಿದ್ರು. ಅಲ್ಲಿ ಕರೆದ ಆ ಹುಡುಗನಿಗೆ ಉತ್ತರ ಕೊಡ್ಲಿಲ್ಲ ಅವ್ರು. ಒಂದು ಎರಡು ತಾಸು ಉಪನಿಷತ್ ಅಭ್ಯಾಸ ನಮಗೆಲ್ಲ ಮಾಡಿದ ಮ್ಯಾಗ ಇನ್ನೇನು ಅವರು ವಿಶ್ರಾಂತಕ್ಕೆ ಹೋಗ್ಬೇಕು, ಅವಾಗ ಆ ಹುಡುಗಕ್ಕೆ ಕರೆದು ಹೇಳಿದ್ರು, ಕಾಲು ಮುಟ್ಟಿ ಯಾಕೆ ನಮಸ್ಕಾರ ಮಾಡಬಾರ್ದು ಅಂದ್ರೆ, ಕಾಲು ಯಾರಿಗೆ ಮುಟ್ಟಬೇಕು? ಯಾರು ಪರಿಪೂರ್ಣರದಾರಲ್ಲ, ಯಾರು ಎಲ್ಲವನ್ನ ತಿಳ್ಕೊಂಡಾರಲ್ಲ, ಯಾರು ಜ್ಞಾನಿಗಳದಾರಲ್ಲ, ಯಾರು ದೇವರ ಸ್ವರೂಪಿಗಳದಾರಲ್ಲ, ಅವ್ರ ಪಾದ ಮುಟ್ಟಿದ್ರೆ ನಿಮಗೆ ಪುಣ್ಯ ಬರ್ತದ. ನಾನು ಪರಿಪೂರ್ಣ ಅಲ್ಲ, ನಾನು ಇನ್ನೂ ಕಲಿಯಾಕತ್ತೀನಿ, ನಾನು ಅಪೂರ್ಣ ಅಂದ್ರು ಸಿದ್ದೇಶ್ವರ ಸ್ವಾಮಿಗಳು. ಎಷ್ಟು ತೂಕಿತ್ತಿದ್ರೊಳಗೆ, ಪರಿಪೂರ್ಣದೆಡೆಗೆ ನನ್ನ ನಡೆ ಅಷ್ಟೆ, ನಾನು ಅಪೂರ್ಣ, ನಾನು ಇನ್ನೂ ಓದಾಕತ್ತೀನಿ, ಇನ್ನೂ ಕಲಿಯಾಕತ್ತೀನಿ, ನಿನ್ನ ನೋಡಿನೂ ಒಂದು ಕಲಿತೀನಿ, ಗಿಡ ನೋಡಿ ಒಂದು ಕಲಿತೀನಿ, ನಿಮ್ಮನ್ನೆಲ್ಲ ನೋಡಿ ನಾನೊಂದು ಕಲಿತೀನಿ, ಅದಕ್ಕೆ ನನ್ನ ದೂರ ನಿಂತ ನಿಮ್ಮ ಪ್ರೀತಿಯನ್ನು ತೋರಿಸ್ರಿ ಅಂತ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು. ಆ.